ಹಾಗಾದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಧಿ ಸಂಶೋಧನೆ ಮಾಡ್ತಾರಲ್ಲ ವಿದೇಶದವರು, ಅವ್ರು ಇಲ್ಲಿ ಬಂದ್ರು ಹೋದ್ರು, ಅದು ಯಾಕೆ ಗೊತ್ತಾಗ್ಲಿಲ್ಲ? ಇಲ್ಲ, ಅವರು ವಿದೇಶಿ ಮಾಫಿಯಾ ಸಂಸ್ಥೆ ನೇರವಾಗಿ ಇಲ್ಲಿ ತೊಡ್ಕೊಳಲ್ಲ. ಅವರು ಬಹುಶಃ ಗೋವಾ ತನಕ ಬಂದು ಇರ್ಬೋದು, ಈ ಸ್ಥಳಕ್ಕೆ ಬರಲ್ಲ. ಬಟ್ ಇದನ್ನೆಲ್ಲ ಆಪರೇಟ್ ಮಾಡಿದವರು ನಮ್ಮ ಸ್ಥಳೀಯ ಜನಗಳೇ. ನಮ್ಮ ಸ್ಥಳೀಯ ಜನಗಳ ತಕ್ಷಣ ನಮ್ಮ ತಾಲೂಕಿನ ಜನರೇ ಹೋಗಿ ಕಿತ್ರು ಅಲ್ಲ, ಬಹುಶಃ ನಮ್ಮ ದೇಶದವರು. ಅವರನ್ನ ಕೂಲಿ ಆಳಾಗಿ ದೊಡ್ಡ ಸಂಬಳ ಕೊಡ್ತೀನಿ, ಅವರಿಗೆ ಬೇರೆ ಬೇರೆ ಆಮಿಷಗಳನ್ನು ಕೊಟ್ಟು ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ಅವರು ಅಷ್ಟು ಸಲೀಸಾಗಿ ಈ ಕಾಡಲ್ಲಿ ಹೋಗಿ ಮಾಡ್ಲಿಕ್ಕಾಗತ್ತಾ, ಜನ ನೋಡಲ್ವಾ ಅಂದ್ರೆ ಸಾಧ್ಯ ಇತ್ತು. ಯಾಕಂದ್ರೆ 1980-90ರಲ್ಲಿ ಆ ಪ್ರದೇಶದಲ್ಲಿ ಜನಗಳೇ ಇರಲಿಲ್ಲ, ಬಸದಿಗಳು, ದೇವಸ್ಥಾನಗಳು, ಪೂಜೆಗಳಿರ್ಲಿಲ್ಲ. ನೂರಾರು ವರ್ಷಗಳಿಂದ ಪೂಜೆ ಮಾಡೋರು ಆ ಸ್ಥಳ ಬಿಟ್ಟು ಹೋಗಿದ್ರು, ಜನ ವಸತಿ ಇರಲಿಲ್ಲ, ಯಾರೂ ಇರಲಿಲ್ಲ. ಅಲ್ಲಿ ಜನ ಇಲ್ಲದೆ ಇರುವಂತ ಆ ಪ್ರದೇಶ ಸಂಪೂರ್ಣ ಅರಣ್ಯದಿಂದ ಆವರಿಸಿತ್ತು. ಅಲ್ಲಿ ಮಳೆಗಾಲದಲ್ಲಿ ವಿಪರೀತ ಮಳೆ, ಹಾಗಾಗಿ ಜಿಗಣೆಗಳಿತ್ತು. ಆಮೇಲೆ ಅಲ್ಲಿ ಸುತ್ತಮುತ್ತ ರಸ್ತೆಗಳಿರ್ಲಿಲ್ಲ, ಯಾವುದೇ ಸಂಚಾರ ವ್ಯವಸ್ಥೆ ಇರಲಿಲ್ಲ, ಅಕ್ಕಪಕ್ಕದಲ್ಲಿ ಹಳ್ಳಿಗಳಲ್ಲಿ ಜನವಸತಿ ಇರಲಿಲ್ಲ, ಯಾರೂ ಅವರ ಗಮನಕ್ಕೆ ಬರ್ತಿರ್ಲಿಲ್ಲ. ಹಾಗಾಗಿ ಆ ದಟ್ಟ ಅರಣ್ಯದಲ್ಲಿ ಅವರು ತಮ್ಮ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು, ಬಹುಶಃ ಅವರಿಗೆ ಆಹಾರದ ವ್ಯವಸ್ಥೆ, ರಕ್ಷಣೆ ಬೇಕು, ಆಮೇಲೆ ಕೆಲವು ಪರಿಕರಗಳು ಬೇಕು, ಇವನ್ನೆಲ್ಲವನ್ನು ಈ ಮಾಫಿಯಾ ಸಂಸ್ಥೆ ಸ್ಥಳೀಯ ಏಜೆಂಟ್ಗಳಿಂದ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ಬೇಕು. ಹಾಗಾಗಿ ಈ ನಿಧಿ ಚೋರರು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಅಲ್ಲಿ ಯಾವ್ಯಾವುದು ದೊಡ್ಡದು ಬಿದ್ರೂ ಶಬ್ದ ಆದ್ರೂ ಯಾರಿಗೂ ಕೇಳಲ್ಲ, ಕಿಲೋಮೀಟರ್ ಗಟ್ಟಲೆ ಜನವಸತಿ ಇಲ್ಲ. ಇನ್ನು ಎಲ್ಲೋ ಒಂದ್ ಕಡೆ ಕೆಲವು ಜನವಸತಿಗಳಿದ್ರೆ ಅಲ್ಲಿ ಅವರನ್ನ ಇವರ ಏನ್ ಹೇಳ್ತಾರಲ್ಲ ಸ್ಲೀಪಿಂಗ್ ಶೆಲ್ಟರ್ ಅಂತ, ಅವರನ್ನ ಬೇರೆ ರೀತಿಯಲ್ಲಿ ಅವರಿಗೆ ಆಮಿಷ ಮಾಡಿನೋ ಸಾಲ ಕೊಟ್ಟು ಇನ್ನೇನೋ ಕೊಟ್ಟು ಮಾಡಿರುವಂತ ಸಾಧ್ಯತೆಗಳಿದೆ. ನನಗೆ 1995ರಲ್ಲಿ ನಮಗೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಈ ಬಗ್ಗೆ ಕೆಲವರ ಹತ್ರ ಮಾತಾಡಿದಾಗ, ನಾಗುಳ್ಳಿ ಆ ಕಡೆ ಭಟ್ಕಳ ಬಾರ್ಡರ್ಲಿ ಮಾತಾಡ್ತಾ ಇದ್ದಾಗ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರೊಬ್ರು ಸಿಕ್ಕಿದ್ರು. ಅವ್ರು ಏನ್ ಹೇಳ, ಅವ್ರಿಗೆ ನಾ ಈ ಪ್ರಶ್ನೆಗಳನ್ನು ಕೇಳಿದ್ದೆ, ಇಲ್ಲಿ ಇಷ್ಟೆಲ್ಲ ನಿಧಿ ಚೋರರು ಬಂದು ಇದೆಲ್ಲ ಮಾಡಿದ್ರಲ್ಲ, ನಿಮ್ಗೆಲ್ಲ ಗೊತ್ತಾಗಿಲ್ವಾ ಅರಣ್ಯ ಇಲಾಖೆನಲ್ಲಿ ಅಂತ. ಅವಾಗ ಅವ್ರು ಹೇಳಿದ್ರು, ನಮಗ್ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾವ್ ಎಷ್ಟೋ ಕಿಲೋಮೀಟರ್ ಯಾರೋ ಒಬ್ರು ಮೈನ್ ರಸ್ತೆಯಲ್ಲಿ ಇರ್ಬೋದು, ಒಳಗಡೆ ನಾವ್ ಯಾರು ಇರ್ತೀವಿ. ಆದ್ರೂ ನಮ್ಗೊಂದು ಮಾಹಿತಿ ಇತ್ತು, ಕೇರಳದಿಂದ ಯಾವುದೋ ಒಂದು ಬೇರು ತೆಗಿಲಿಕ್ಕೆ ಕೆಲವರು ಬರ್ತಿದ್ರು.
ಆವಾಗ ಅರಣ್ಯ ಇಲಾಖೆನಲ್ಲಿ ಲಿಖಿತ ಅನುಮತಿ ಗಿನುಮತಿ ಇರಲಿಲ್ಲ. ಅವ್ರು ಏನ್ ಕೇಳ್ತಿದ್ರು, ನಾವು ಇವರಿಗೆ ಸಿಕ್ಕಿದ್ರೆ ಅಥವಾ ಸ್ಥಳೀಯರಿಂದ, ಸ್ಥಳೀಯ ಕೆಲವು ಜನಪ್ರತಿನಿಧಿಗಳಿಂದ ಅವ್ರಿಗೆ ತೊಂದರೆ ಕೊಡಬೇಡಿ ಅಂತ ಹೇಳುವಂತ ಮಾತುಗಳನ್ನು ಕೇಳಿದ್ದಾರೆ. ಅವ್ರು ಏನೋ ಒಂದು ಸಣ್ಣ ಔಷಧಿ ಬೇರನ್ನು ಕಿತ್ಕೊಂಡು ಹೋಗ್ತಾರೆ ಅಂತ. ಆವಾಗಲೂ ಕೂಡ ಈ ಅರಣ್ಯ ವನಪಾಲಕರು ಏನ್ ಆಲೋಚನೆ ಮಾಡ್ತಾರೆ ಅಂದ್ರೆ, ಶಿಕಾರಿಗೆ ಬಂದಿದಾರಾ ಅಂತ ಒಂದು ಅನುಮಾನ ಬರ್ತದೆ. ಶಿಕಾರಿಗೆ ಬಂದ್ರೆ ಬಂದೂಕ್ ಇರ್ಬೇಕು, ಅವ್ರ ಹತ್ರ ಅದ್ಯಾವ್ದು ಇರ್ಲಿಲ್ಲ. ಇನ್ನು ಬೇರೆ ಎಂತಕ್ ಬಂದಿರ್ಬೋದು, ಗಂಧ ತಗೊಂಡು ಹೋಗ್ಲಿಕ್ಕೆ ಬರ್ಬೋದಾ? ಗಂಧ ತಗೊಂಡು ಹೋಗಿ ಬರ್ತಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಕೊಯ್ಯುವಂತ ಆಧಾರಗಳಿರ್ಬೇಕು, ಅವು ಯಾವ್ದು ಇರ್ಲಿಲ್ಲ. ಅವ್ರ ಹತ್ರ ಇದ್ದಿದ್ದು ಸಣ್ಣ ಸಣ್ಣ ಸಲಾಕೆ, ಒಂದು ಸಬ್ಬಲ್ಗಳು ಇಂಥದ್ದು ಮಾತ್ರ ಇತ್ತು ಅಂತ. ಹಾಗಾಗಿ ಇವ್ರೇನ್ ತಿಳ್ಕೊಂಡ್ರು, ಅವ್ರು ಯಾವ್ದೋ ಒಂದು ಗಿಡಮೂಲಿಕೆಗೆ ಹುಡ್ಕೊಂಡು ಬಂದವರು ಅಂತ. ಬಹುಶಃ ಅವ್ರು ಯಾವ್ದೋ ಒಂದು ತಂಡನ ಎಲ್ಲೋ ಒಂದ್ ಕಡೆ ಕೆಲವೇ ಕೆಲವು ಜನರು ನೋಡಿರ್ಬೋದು. ಬಹುಶಃ ಇದು ವ್ಯವಸ್ಥಿತವಾಗಿ ನಮ್ಮ ಮಲೆನಾಡು ಪಶ್ಚಿಮ ಘಟ್ಟದ ತಪ್ಪಲಲ್ಲಿತ್ತಲ್ಲ ರಾಜವಂಶಸ್ಥರು, ಅದು ಒಂದು ಕಾಲದಲ್ಲಿ 400 ವರ್ಷ ಬಹಳ ದೊಡ್ಡದಾಗಿ ಸಮೃದ್ಧಿಯಿಂದ ಆಳಿದಂತ ಪ್ರದೇಶಗಳು, ಅವರ ನಿಧಿಗಳು ಈ ರೀತಿ ವಿದೇಶಿ ಸಂಸ್ಥೆಯ ಕೈಗೆ ದೊರಕಲಿಕ್ಕೆ ಕಾರಣ ಆಗಿರಬೇಕು. ಅದಕ್ಕೆ ಸಹಾಯ ಮಾಡಿದಂಥವ್ರು ಸ್ಥಳೀಯರು ಮತ್ತೆ ಅಕ್ಕಪಕ್ಕ ರಾಜ್ಯದಿಂದ ಬಂದಂತ ಕೂಲಿಯಾಳು. ಬಹುಶಃ ಇದು ನಿಧಿ ಹೋಯ್ತು ಹೋಗ್ಲಿ, ಆದ್ರೆ ಇಲ್ಲಿರುವಂತ ಇತಿಹಾಸನ ಕೂಡ ಅಳಿಸ್ಬೇಕು. ಅಲ್ಲಿರುವಂತ ಇತಿಹಾಸನ ಅಳಿಸಿದಾರಂದ್ರೆ ಶಿಲಾಶಾಸನಗಳು, ಆ ವೈವಿಧ್ಯಮಯವಂತ ಕೆತ್ತನೆಯ ದೇವಸ್ಥಾನಗಳು, ಇವನ್ನೆಲ್ಲವನ್ನು ಬುಡಮೇಲು ಮಾಡಿ ಹೋದ್ರು. ಬಹುಶಃ ಇದು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ಇತಿಹಾಸ ಸಂಶೋಧಕರಿಗೆ ಇದು ಬಹಳ ದೊಡ್ಡ ನಷ್ಟ, ದೇಶಕ್ಕೂ ನಷ್ಟ, ನಮಗೂ ನಷ್ಟ, ನಮ್ಮ ಪರಿಸರಕ್ಕೂ ನಷ್ಟ. ಹಾಗಾಗಿ ಇದರ ಮುಂದಿನ ಕಥೆ ಇನ್ನೂ ರೋಚಕವಾಗಿದೆ, ಕೇಳಿ.